ಜಗತ್ತಿಗೆ ಜ್ಯೋತಿಯಾಗಿ ಬೆಳಗಿ ಜಗನ್ಮಾತೆಯಾಗು.
ಚಲನಚಿತ್ರ ಇದು ಅಕ್ಕ ಮಹಾದೇವಿ ಪೂರ್ತಿ ಕರ್ನಾಟಕ ತುಂಬಾನೇ ಮಾಡ್ತಾ ಇದ್ವಿ. ಬೆಂಗಳೂರಿನಲ್ಲೂ ಸುಮಾರು 8-10 ಕಡೆಗೆ ರಿಲೀಸ್ ಆಗ್ತಿದೆ, ಮಾಲ್ಗಳಲ್ಲಿ ಆಗ್ತಿದೆ.
ನಾನು ಮಠಕ್ಕೆ ಹೋಗ್ತೀನಮ್ಮ, ನಂಗೂ ಕಳ್ಸಮ್ಮ.
ಅಯ್ಯೋಯ್ಯೋ, ನೀನ್ ಹೆಣ್ಮಗು, ಮನೇಲೇ ಇರ್ಬೇಕು.
ಸತತವಾಗಿ 2 ತಿಂಗಳಾದ್ಮೇಲೆ ಆಟೋಮೆಟಿಕ್ ಆಗಿ ಎಲ್ಲನೂ ನನ್ನ ಜೀವನದಲ್ಲೂ ಪರಿವರ್ತನೆ ಆಯಿತು. ಅದೇ ಥರ ಸೀನ್ಸಲ್ಲೂ ತುಂಬ ಸುಂದರವಾಗಿ ಬಂದಿದೆ.
ಜೀವನದ ಪರಿವರ್ತನೆ ಅಂದ್ರೆ ಹೇಗೆ?
ಅಂದರೆ ಸಮಾಧಾನವಾಗಿರೋದು.
ಮೊದಲು ಸಿಕ್ಕಾಪಟ್ಟೆ ಜೋರ ನೀವು.
ಇಲ್ಲ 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 ಸರ್.
ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಪ್ರಾಯಶಃ ನನಗೆ ಗಂಗಾ ಕಾವೇರಿ ಮತ್ತು ಅಂಬೇಡ್ಕರ್ ಅನ್ನುವಂಥ ಕನ್ನಡ ಚಿತ್ರಗಳನ್ನ ನೆನಪಿಸ್ಕೊಂಡ್ರೆ ನಿಮಗೆ ವಿಷ್ಣುಕಾಂತ್ ನೆನಪಾಗ್ತಾರೆ. ವಿಷ್ಣುಕಾಂತ್ ನನಗೆ ಕೇವಲ ನಿರ್ದೇಶಕರಲ್ಲ, ನಟರಲ್ಲ, ಅಥವಾ ಒಬ್ಬ ಸೃಜನಾತ್ಮಕವಾದಂತ ಬರಹಗಾರ ಅಥವಾ ಒಬ್ಬ ವ್ಯಕ್ತಿ ಅಲ್ಲ, ನನಗೆ ಒಬ್ಬ ಆತ್ಮೀಯ ಗೆಳೆಯ ಕೂಡ. ಯಾಕೆಂತಂದ್ರೆ ಗಂಗಾ ಕಾವೇರಿ ಅವರ ನಿರ್ದೇಶನದ ಸಿನಿಮಾದಲ್ಲಿ ನಾವು ಹಿಮಾಲಯಕ್ಕೆ ಹೋದವರು, ಬ್ಯಾಂಕಾಕ್ಗೆ ಹೋದವರು. ಆ ಎರಡೂ ಪ್ರದೇಶದಲ್ಲಿ ನಮ್ಮ ಬದುಕಿನ ಹಲವಾರು ಘಟನೆಗಳು ಮತ್ತೆ ಮತ್ತೆ ನೆನಪಾಗುವಂಥದ್ದು ಇದೆ. ಒಂದು ಒಳ್ಳೆಯ ಸಾಂಗ್ ಅನ್ನ ಕಲ್ಯಾಣ ಮಾಡಿದ್ದನ್ನ ನಾವು ಹಿಮಾಲಯದ ತಪ್ಪಲಲ್ಲಿ ಬಸ್ಸಲ್ಲಿ ಹೋಗ್ತಾ ಕೇಳಿದ್ದು ಇವತ್ತಿಗೂ ಮರಲಿಕ್ಕೆ ಸಾಧ್ಯ ಇಲ್ಲ. ವಿಷ್ಣುಕಾಂತ್ ಸಿನಿಮಾ ರಂಗಕ್ಕೆ ತನ್ನದೇ ಆದಂತ ಒಂದು ಕೆಲವು ಕೃತಿ ಚಿತ್ರಗಳನ್ನ ಕೊಡುವ ಮೂಲಕ ತಾನೆಂಥ ನಿರ್ದೇಶಕ ಮತ್ತು ಕಲಾವಿದ ಅನ್ನೋದನ್ನ ಪ್ರಚುರಪಡಿಸಿದವರು. ಅಂಬೇಡ್ಕರ್ ಸಿನಿಮಾದ ನಿರ್ದೇಶನ ಮತ್ತು ನಟನೆಯ ಮೂಲಕ ಅವರು ರಾಜ್ಯದಲ್ಲಿ ಬಹಳಷ್ಟು ಹೆಸರನ್ನು ಮಾಡಿದವರು, ಪ್ರಶಸ್ತಿಯನ್ನು ಗಳಿಸ್ಕೊಂಡವರು. ಕಲ್ಯಾಣ ವೀರ ಅಂತ ಮಾಡಿದ್ರು. ಆಮೇಲೆ ಈಗ ಅಕ್ಕ ಮಹಾದೇವಿ ಸಿನಿಮಾವನ್ನ ಉತ್ತರ ಕರ್ನಾಟಕಕ್ಕೆ ಸೀಮಿತಗೊಳಿಸಿ ಮಾಡಿಯೂ ಕೂಡ ಉತ್ತರ ಕರ್ನಾಟಕದಿಂದ ಗಾಂಧಿನಗರದವರೆಗೆ ಸುದ್ದಿ ಮಾಡುವಂತ ಸಿನಿಮಾವನ್ನ ಮಾಡಿ ಗೆದ್ದವರು. ಹಾಗಾಗಿ ವಿಷ್ಣುಕಾಂತ್ ಕನ್ನಡ ಚಿತ್ರರಂಗಕ್ಕೆ ಯಾವತ್ತೂ ನೆನಪಿರುವ ಚಿತ್ರಗಳನ್ನ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಇವತ್ತು ಅಕ್ಕ ಮಹಾದೇವಿ ಸಿನಿಮಾ ಬಿಡುಗಡೆ ಹೊತ್ತಿನಲ್ಲಿ ನಿಂತಿರುವುದರಿಂದ ಹೊಸ ಹುಡುಗಿ ಮತ್ತು ಅವರು ಇಡೀ ಟೀಮು ಎಲ್ಲರೂ ಸೇರಿ ಅಕ್ಕ ಮಹಾದೇವಿ ಅಂತ ಒಂದು ಸಿನಿಮಾವನ್ನ ಇವತ್ತು ತಂದು ಅದನ್ನ ಉತ್ತರ ಕರ್ನಾಟಕದಲ್ಲಿ ಮೊದಲು ಬಿಡುಗಡೆ ಮಾಡಿ ಆಮೇಲೆ ನಮ್ಮ ಬೆಂಗಳೂರು ಇತ್ಯಾದಿ ಅಲ್ಲಿಂದ ಹೊರಡುವಂತ ಸಿದ್ಧತೆಯಲ್ಲಿದ್ದಾರೆ. ಹಾಗಾಗಿ ನಾವು ಆ ಟೀಮ್ನೊಟ್ಟಿಗೆ ಇವತ್ತು ನಿಮ್ಮೊಟ್ಟಿಗೆ ಒಂದು ಮಾತುಕತೆಯನ್ನ ಮಾಡುವ ಮೂಲಕ ಅಕ್ಕ ಮಹಾದೇವಿ ಸಿನಿಮಾದ ಒಳಹೂರಣವನ್ನ ನಿಮ್ಮೆದುರು ಇಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ವಿಷ್ಣುಕಾಂತ್ ಅವರೇ, ನಮಸ್ತೆ.
ನಮಸ್ತೆ ಸರ್.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್.
ನಮಸ್ತೆ.
ನಮಸ್ತೆ ಸರ್.
ಕನ್ನಡ ಚಿತ್ರರಂಗಕ್ಕೆ ಹೊಸ ಎಂಟ್ರಿ, ಈಗಾಗಲೇ 2-3 ಸಿನಿಮಾ ಮಾಡಿದ್ದೀರಿ.
ಮಾಡಿದ್ದೀನಿ ಸರ್.
ಹೌದು. ಸೊ ಅಕ್ಕಮಹಾದೇವಿಯಾಗಿ ಬಹಳ ಚೆನ್ನಾಗಿ ಮಾಡಿದ್ದೀರಿ ಅನ್ನುವ ಮಾತನ್ನ ವಿಷ್ಣುಕಾಂತ್ ಈಗಾಗಲೇ ಹೇಳಿದ್ದಾರೆ.
ಹಾಂ, Thank you sir.
ನಿಮಗೂ ಸ್ವಾಗತ. ಹೇಳಿ ವಿಷ್ಣುಕಾಂತ್, ಹೇಗಿದ್ದೀರಿ? ಏನೇನ್ ಮಾಡ್ತಾ ಇದ್ದೀರಿ?
ಚೆನ್ನಾಗಿದ್ದೀನಿ ಸರ್. ಚೆನ್ನಾಗಿದ್ದೀನಿ ಸರ್. ನಾನು ವೃತ್ತಿ ಮುಂದುವರ್ಸ್ಕೊಂಡು ಹೋಗಿದ್ದೀನಿ. ಹಾಗೇನೆ ನಾನು ಮೂಲತಃ ಗುತ್ತಿಗೆದಾರನಾಗಿದ್ದರು, ಹವ್ಯಾಸಿಯಾಗಿ ಚಲನಚಿತ್ರ ನಿರ್ಮಾಣ ಮಾಡ್ತಿದ್ದೀನೋ, ನಿರ್ದೇಶನ ಮಾಡ್ತಿದ್ದೀನೋ, ಬರೀತಿದ್ದೀನೋ, ಆ ಕೆಲಸ ಇನ್ನೂ ಹಾಗೆ ಮಾಡ್ತಿದ್ದೇನೆ. ಆದರೆ ಒಂದು ಇನ್ನೊಂದು ತಾವು ಹೇಳಿದ್ರಿ, ಚಲನಚಿತ್ರ ಇದು ಅಕ್ಕ ಮಹಾದೇವಿ ಪೂರ್ತಿ ಕರ್ನಾಟಕ ತುಂಬಾನೇ ಮಾಡ್ತಾ ಇದ್ವಿ. ಬೆಂಗಳೂರಲ್ಲೂ ಸುಮಾರು 8-10 ಕಡೆಗೆ ರಿಲೀಸ್ ಆಗ್ತಿದೆ, ಮಾಲ್ಗಳಲ್ಲಿ ಆಗ್ತಿದೆ.
ಬಟ್ ನೀವು ಅಲ್ಲಿ ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಮಾನ್ಯತೆ ಕೊಡ್ತಾ ಇದ್ದೀರಿ.
ಹೌದೌದೌದು, ಖಂಡಿತ ಸರ್. ಇದು ಒಂದು ಶರಣ ತತ್ವ ಸಿನಿಮಾ ಆಗಿರೋದ್ರಿಂದ
ಅದು ಅದರ ಗಂಡು ಭೂಮಿ ಅಲ್ಲೇ ಇರೋದು,
ಹಾ, ಗಂಡು ಭೂಮಿ, ಗಂಡು ಭೂಮಿ, ಹೆಣ್ಣು ಭೂಮಿ, ಎಲ್ಲ ಭೂಮಿ ಎಲ್ಲವೂ ಇದೆ ಸರ್, ಎಲ್ಲವೂ ಇದೆ.
ಎಲ್ಲವೂ ಅಲ್ಲೇ ಇರೋದು.
ಒಟ್ಟಾರೆ ಹೇಳ್ಬೇಕಾದ್ರೆ ಶರಣ ತತ್ವ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ದಕ್ಷಿಣ ಕನ್ನಡದಲ್ಲಿ ಇದೆ, ಅದು ಅಲ್ಲಿಂದ ವಲಸೆ ಬಂದವ್ರದ್ದು ಮುಖಾಂತರ ಹೆಚ್ಚಿಗಿದೆ. ಇಲ್ಲಿನವ್ರದ್ದು ಸ್ವಲ್ಪ ಇದೆ, ಅದರ ಅಷ್ಟೊಂದು ಪರಿಣಾಮಕಾರಿ ಅಲ್ಲಿನ ತರ ಇಲ್ಲ.
ಸೊ ಅಕ್ಕಮಹಾದೇವಿಯನ್ನೇ ಆಯ್ಕೆ ಮಾಡ್ಕೊಳ್ಳೋ ಉದ್ದೇಶ ಏನು?
ಅಕ್ಕ ಮಹಾದೇವಿ ಸರ್, ನಾನು ಮೊದಲು ತಗೊಂಡಿದ್ದು ಅಂಬೇಡ್ಕರ್ ಇತ್ತು. ಆ ಅಂಬೇಡ್ಕರ್ ಅಂದ್ರೆ ಇಡೀ ಪ್ರಪಂಚಕ್ಕೆ ಹೇಗೆ ಒಂದು ಹೆಸರುವಾಸಿಯಾಗಿತ್ತು, ಹಾಗೆ ಅಕ್ಕ ಮಹಾದೇವಿ ಕೂಡ ಈ ಮಹಿಳಾ ಜಗತ್ತಿಗೆ ಒಂದು ಹೆಣ್ಣಂದ್ರೆ ಏನು ಅಂತ ತೋರಿಸ್ಕೊಟ್ರು. ಅವಾಗ ವಿದ್ಯೆ ಇರಲಿಲ್ಲ, ಹೆಣ್ಮಕ್ಳು ವಿದ್ಯೆ ಇರಲಿಲ್ಲ. ಆ ವಿದ್ಯೆ ಇಲ್ಲದಿರೋ ಕಾಲದಲ್ಲಿ ಆ ಮಠದಲ್ಲೇ ಒಂದು ನಾನು ಓದ್ಬೇಕನ್ನೋ ಹಂಬಲ ಏನಿತ್ತೋ ಆ ಹಂಬಲ ದೇವ್ರ ತನಕ ಮುಟ್ಟಿ, ಅದಾದ ನಂತರ ಆ ಮಠದ ಸ್ವಾಮೀಜಿ ಇರ್ತಾರಲ್ಲ, ಅವರು ಇವ್ರನ್ನ ಕನ್ಸಿಡರ್ ಮಾಡಿಬಿಟ್ಟು ಆ ಮಗುಗೆ ವಿದ್ಯೆ ಕೊಡ್ತಾರೆ. ಅಲ್ಲಿನಿಂದ ವಿದ್ಯೆ ಅನ್ನೋದು ಹೆಣ್ಣಿಗೆ ಆರಂಭವಾಗಿರೋದು. ಅಲ್ಲಿನಿಂದ ಅಂದ್ಬಿಟ್ಟು ಶೋಷಣೆ ಸಮಾನತೆ ಮತ್ತೊಂದು ಇನ್ನೊಂದೇನು ಬಸವಣ್ಣವ್ರ ಬಸವಯುಗದಲ್ಲಿ ಆರಂಭ ಆಯಿತು, ಅದು ಅತ್ಯಂತ ಪರಿಣಾಮಕಾರಿಯಾಗಿ ಅಕ್ಕಮದಿ ಮುಖಾಂತರ ಆಯಿತು. ಇಂಥ ಒಂದು ಕತೆ ಮತ್ತು ಇಂಥ ಒಂದು ಅವಾಗ ನೇಟಿವಿಟಿ ತೋರಿಸೋದು ಈಗಿನ ಜನತೆಗೆ, ಈಗಿನ ಪೀಳಿಗೆ ಅವಶ್ಯಕತೆ ಆಗಿತ್ತು ಸರ್. ಹಾಗಾಗಿ ನಾನು ಅದು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಅಕ್ಕಮಹಾದೇವಿಯ ಪಾತ್ರವನ್ನ ಮಾಡುವಾಗ
ಹಾಂ ಸರ್.
ನಿಮಗೆ ಮಾನಸಿಕವಾದಂಥ ಒಂದು ಸಿದ್ಧತೆ ಏನಿತ್ತು ಮತ್ತು ಅದಕ್ಕೂ ಪೂರ್ವದಲ್ಲಿ ನಿಮ್ಮ ಸಣ್ಣ ಪರಿಚಯ ಹೇಳಿ.
ಸರ್, ನಾನು ಇದಕ್ಕಿಂತ ಮುಂಚೆ ವಿದ್ಯಾ ಗಣೇಶ, ಉತ್ತರ ಕರ್ನಾಟಕ ಸೈಡ್ ಎಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ಅದು ಮುಗ್ದಾದ್ಮೇಲೆ ಅಕ್ಕ ಮಹಾದೇವಿ ಸಿನಿಮಾ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳೋದಕ್ಕಿಂತನೂ ಚೆನ್ನಾಗಿ ಮಾಡಿಸಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮಹಾರಾಜ, ಕೊಳಕು ತುಂಬಿರುವ ಈ ದೇಹದಲ್ಲಿ ಏನಿದೆ ನೋಡಿಕೋ, ಕಣ್ತುಂಬ ನೋಡಿಕೋ.
ಈ ಥರ ಸಿನಿಮಾಗಳಲ್ಲಿ ಎಫರ್ಟ್ಸ್ ಆಗಲಿ ಬ್ಯಾಕ್ಗ್ರೌಂಡಲ್ಲಿ ತುಂಬ ವರ್ಕ್ ಮಾಡಬೇಕಾಗುತ್ತೆ ಸರ್. ಆ ಹೋಮ್ ವರ್ಕ್ ನಾನಾಗಲಿ ನಮ್ಮ ಡೈರೆಕ್ಟರ್ ಸರ್ ಆಗಲಿ ತುಂಬ ಕುತ್ಕೊಂಡು 2 months ಬಿಫೋರೇ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ವಚನಗಳು ಯಾವ ಥರ ಹೇಳಬೇಕು, ಅದು ಉಚ್ಚಾರಣೆ ಯಾವ ಥರ ಬರಬೇಕು, ಎಕ್ಸ್ಪ್ರೆಷನ್ಸ್ ಯಾವ ಥರ ಬರಬೇಕು, ಪ್ರತಿ ಒಂದನ್ನು ಹೆಜ್ಜೆ ಹೆಜ್ಜೆಗೂ ನನ್ನನ್ನು ತಿದ್ದು ತೀಡ್ತಾರಲ್ವ, ಆ ಥರ ಮಾಡಿಸಿದಾರೆ ಅವರು.
ಪ್ರಕೃತಿ ದತ್ತವಾಗಿ ನಡೆಯುವ ಕ್ರಿಯೆಗೆ ಬಣ್ಣ ಹಚ್ಚಿ ಮಾಡುವ ಈ ಸಂಪ್ರದಾಯ ನನಗಿಷ್ಟವಿಲ್ಲಮ್ಮ.
ಅದರಿಂದ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಕೃಷ್ಣಕಾಂತ್, ನೀವು ಇವರನ್ನೇ ಆಯ್ಕೆ ಮಾಡಿದ ಉದ್ದೇಶ ಏನು?
ಒಂದು ಸರ್, ಇಲ್ಲಿ ಹೇಳ್ಬೇಕಾದ್ರೆ ಒಂದು ಆರ್ಥಿಕವಾಗಿ ಅದೊಂದು ಯೋಚನೆ ಮಾಡಬೇಕು. ಎರಡನೇದು ಹೋಲಿಕೆ ಒಂದು ತುಂಬಾ ಸೌಜನ್ಯವಾಗಿರೋ ಒಂದು ಹುಡುಗಿ ಬೇಕಾಗಿತ್ತು ಆ ಪಾತ್ರಕ್ಕೆ.
ದೊಡ್ಡ ಸಂಬಂಧ ಮಾಡಬೇಕೆಂದು ಮಹಾರಾಜರು ನಿಮ್ಮನ್ನು ಕರೆದುಕೊಂಡು ಬರಲು ಹೇಳಿದ್ದಾರೆ. ಅಂದರೆ ನಿಮ್ಮನ್ನು ಮಾವನನ್ನಾಗಿ ಮಾಡಿಕೊಳ್ಳುತ್ತಾರಂತೆ.
ಮರ್ಯಾದೆ ಬಿಟ್ಟ ನಿಮ್ಮ ರಾಜನಿಗೆ ಒಪ್ಪಿಲ್ಲ ಅಂತ ತಿಳಿಸಿ. ನಮ್ಮ ಮೊದಲನೇ ಹಾಗೂ ಕೊನೆಯ ಮಾತು ಒಂದೇ.
ಮತ್ತೆ ನಮಗೆ ಟೈಮ್ ಕೊಡೋರು ಬೇಕು. ಈ ಕಮರ್ಷಿಯಲ್ ಓಡಾಡ್ಕೊಂಡು ಹೋಗ್ತಾರೆ, ಅದು ಅವ್ರ ಮುಖದಲ್ಲಿ ನಾವು ಭಾವನೆ ನೋಡ್ಲಿಕ್ಕೂ ಆಗಲ್ಲ, ಆ ಸಮಯನೂ ನಮ್ಗೆ ಅದು ಸಿಕ್ಕಲ್ಲ. ಇವ್ರು ನಮ್ಮ ಜಿಲ್ಲೆಯವರು, ಇವರು 2-3 ಸಿನಿಮಾ ಎಲ್ಲ ಮಾಡಿರುವಾಗೆಲ್ಲ ನನಗೆ ಸುಮಾರು ಸಲ ಗೌರವ ಕೊಟ್ಟು ಅವರು ಕರೆದಿರುವ ನಾನು ಅವ್ರದ್ದು ಭಾವನೆಗಳು ನೋಡಿದ್ದೆ, ನಾನು ನೇಚರು ಇವ್ರದ್ದೊಂದು ಸ್ಥಿತಿಗತಿಗಳು ನೋಡಿದೆ. ಅವಾಗ ಇವರು ನನಗೆ ಟೈಮ್ ಕೊಡೋಕ್ಕೂ ಓಕೆ, ಭಾವನೆಯಲ್ಲೂ ಓಕೆ, ಮುಖದಲ್ಲಿ ಒಂದು ಭಾವನಾತ್ಮಕವಾದ ಒಂದು ಇರುತ್ತಲ್ಲ ಸರ್, ಅಲ್ಲಿಗೆ ಒಂದು ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಕಮರ್ಷಿಯಲೇ ಬೇರೆ, ಭಕ್ತಿನೇ ಬೇರೆ, ಸುದ್ದಿ ಅದು ಇದೆಲ್ಲ ಸ್ವಲ್ಪ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು ಅವಾಗ ಅವಾಗ. ನಾನು ಇನ್ನೂ ಸ್ವಲ್ಪ ಈ ವಚನಗಳನ್ನ ಇವ್ರ ಮುಖಾಂತರ ಹೇಳಿಸಿದ್ರೆ, ಮತ್ತೆ ನಮ್ಮ ಕಾಸ್ಟ್ಯೂಮ್ಸ್, ನಮ್ಮ ಮೇಕಪ್ ಒಂದು ದೇಹದ ಮೇಲೆ ಬಿದ್ದುಬಿಟ್ರೆ ಅದರದೇ ಆದಂಥ ತನ್ನದೇ ಆದಂಥ ಒಂದು ಆಕರ್ಷಣೆ ಅದು ಕ್ಯಾರೆಕ್ಟರ್ ತಗೊಳುತ್ತೆ. ಅದು ಎಲ್ಲ ನಾನು ತಿಳಿದ್ಬಿಟ್ಟು ನಾನು ಡೈರೆಕ್ಟ್ ಏನೂ ಇಲ್ಲ ನಿಮಗೆ ಈ ಪಾತ್ರ ಕೊಡ್ತೀರಂತ ಅಂತ ಏನೂ ಹೇಳಿಲ್ಲ ಸರ್. ಮೇಡಮ್ ನೀವು ಬನ್ನಿರಿ, ನಾಳೆ ಒಂದು ಫಂಕ್ಷನ್ ಇದೆ, ಒಂದು ಇನಾಗ್ರೇಷನು ಅಲ್ಲ ಅಕ್ಕಮಹಾದೇವಿ ಚಲನಚಿತ್ರದ ಅಂತ ಹೇಳಿದೆ. ಸರ್ ಅದು ಏನಿರುತ್ತೆ ಅಂತ ಕೇಳಿದ್ರು. ಸಿನಿಮಾ ಇರುತ್ತೆ ಅಂದೆ. ಸಿನಿಮಾ ಅಂದ್ರೆ ಅದು ಸ್ಟೇಜ್ ಮೇಲೆ ಮಾಡೋ ಸಿನಿಮಾ ಹೆಂಗಿರುತ್ತೆ? ಇಲ್ಲ ನೀವು ಬನ್ನಿ ಅಂದೆ. ಸರ್ ನೀವು ನಂಬ್ತೀರ ನಂಬಲ್ಲ, ಅಲ್ಲಿ ಹೆಂಗಿದೆ ಅಂದ್ರೆ ಆ ಫೋಟೋ ತಮಗೆ ಇವತ್ತು ನೋಡಿಸ್ತೀನಿ, ಇಡೀ ಕರ್ನಾಟಕದ ಬಳಗನೆ ಕಳಿಸಿದಾಗಿದೆ. ಉಪ್ಪಿನ ಬೆಟಗೇರಿ ಸ್ವಾಮಿಗಳದ್ದು ಒಂದು ಪ್ರವಚನ ಇತ್ತು. ಅವ್ರ ಪ್ರವಚನ ಅಂದ್ರೆ ಉತ್ತರ ಕರ್ನಾಟಕದ ಭಾಳ ಅದ್ಭುತ. 15 ದಿವಸ ಪ್ರವಚನ ಇತ್ತು, ಸುಮಾರು ಸಾವಿರಗಟ್ಟಲೆ ಜನ ಬರ್ತಿದ್ರು. ಅಷ್ಟು ಸಾವಿರಾರು ಜನದ ಒಂದು ಶರಣರ ಮಧ್ಯದಲ್ಲಿ ಇವರಿಗೆ ವಿಗ್ ಇವ್ರದ್ದೊಬ್ರು ಸಿಸ್ಟರ್ ಇದ್ದಾರೆ, ಅವರು ನಾನು ಸೇರ್ಕೊಂಡ್ಬಿಟ್ಟೆ ಹಾಕಿದ್ದು. ಯಾರು ಕಸ್ಟಮರ್ ಇರಲಿಲ್ಲ ಅವತ್ತು, ಯಾರೂ ಇರಲಿಲ್ಲ. ಪಕ್ಕ ವೇದಿಕೆ ಅವ್ರು ಬರ್ತಾ ಇದ್ದಾಗೆ ಅವತ್ತು ಅಕ್ಕಮಹಾದೇವಿದ ಕತೆ ಇತ್ತು, ಪುರಾಣದಲ್ಲಿ ಅಕ್ಕಮಹಾದೇವಿ ಕತೆ ಇತ್ತು. ಅಕ್ಕಮಹಾದೇವಿ ಕತೆ ಇರೋದ್ರಿಂದ ನಾನು ಅವತ್ತು ಇನಾಗ್ರೇಷನ್ ಮಾಡ್ಬೇಕಂತ ಹೇಳಿದೆ. ಇವ್ರು ಬಂದರು. ಬಂದಿದ್ದಕ್ಕೆ ಆ ಕಥೆನಲ್ಲಿ ಇವ್ರು ಬರ್ತಾ ಇದ್ದಾಗೇನೆ ಎಲ್ಲರೂ ಕೈ ಮುಗಿದ್ಬಿಟ್ರು. ಆಮೇಲೆ ಕೆಳಗೆ ಇಳಿದು ಬರುವಾಗ ಎಲ್ಲರೂ ಕಾಲಿಗೆ ಬಿದ್ದುಬಿಟ್ರು. ಆ ಭಾವನೆ, ಆ ವಿಭೂತಿ, ಆ ದೃಶ್ಯ ಅದೆಲ್ಲನೂ ಅವಾಗ ಗೊತ್ತಾಗ್ಬಿಡ್ತಿದ್ವು ಇವರಿಗೆ, ಇವರು ಸಿನಿಮಾ ಮಾಡ್ತಾರೆ, ನಾನು ಇದ್ರಲ್ಲಿ ಗೆಲ್ತೀನಿ ಅಂತ ಅವರು ಅನ್ಕೊಂಡ್ಬಿಟ್ರು. ಅಲ್ಲಿ ಭಾವನೆ ಬರುತ್ತಲ್ಲ ಸರ್ ಅಲ್ಲಿ. ಹಂಗಾಗಿ ನಾವು ಮುಹೂರ್ತ ದಿವಸನೇ, ಮುಹೂರ್ತ ಅಂತ ಅದು ಪರ್ಟಿಕ್ಯುಲರ್ ಕೆಲವೊಬ್ರು ಮಾಡ್ತಾರೆ, ಆ ಥರ ಎಲ್ಲ ಶೂಟಿಂಗೇ ಮಾಡೋದಿತ್ತು. ಇಂಥ ಒಬ್ಬ ದಿವ್ಯ ಪುರುಷ ಅವರು ಉಪ್ಪಿನ ಬೆಟಗೇರಿ ಸ್ವಾಮಿ ಅಂದ್ರೆ ಅವ್ರದ್ದು ಪ್ರವಚನನೇ ಆ ಥರ ಇರುತ್ತೆ. ಅಂಥದ್ರಲ್ಲಿ ಜನ ಮನ್ನಣೆ ಬಂತು, ಅವರು ಒಂಥರ ಇನ್ವಾಲ್ವ್ ಆದರು. ಆಮೇಲೆ ನಮ್ಮಲ್ಲಿ ಏನು ಶರಣತತ್ವ ಏನು ಆ ಭಾಗದಲ್ಲಿದ್ದೇನೋ ಎಲ್ಲರಿಂದ ಎಲ್ಲ ಪತ್ರಿಕೆನಲ್ಲೂ ಬಂತು. ಇದೊಂದು ಒಳ್ಳೆ ಕೆಲಸ ಅಂದ್ಬಿಟ್ಟು ಎಲ್ಲರೂ ನಮ್ಮ ಭಾಗದವರೆಲ್ಲ ನಿಂತ್ಕೊಂಡ್ರು ಸರ್. ವಿಶೇಷವಾಗಿ ನಮ್ಮ ಸುರೇಶ್ ಚಂದ್ ಶೆಟ್ಟಿ ಅವ್ರದ್ದೊಂದು ಜನಸಾಗರ ಇದೆ ಸರ್. ನೋಡಕ್ಕೆ ಅವ್ರು ಚಿಕ್ಕವ್ರ ಥರ ಕಾಣಿಸ್ತಾರೆ. ಅದು ಯಾವ ಸ್ವಾಮಿಗಳು, ಯಾವ ಪ್ರವಚನಗಳು, ಯಾವ ಇವ್ರಿಗೆ ಇನ್ನೂ ಮೀರಿ ಅವ್ರ ಕೆಲಸ ಅಲ್ಲಿ ನಡೀತಾ ಇದೆ ಸರ್.
ಅಕ್ಕಮಹಾದೇವಿಯ ಪಾತ್ರದ ಅನುಭವ ಏನಾಯ್ತು?
ಸರ್, ಅಕ್ಕ ಮಹಾದೇವಿ ಪಾತ್ರದ ಅನುಭವ ಅಂದ್ರೆ ಸಾತ್ವಿಕತೆ ಇರ್ಬೇಕಾಗತ್ತೆ. ನಾವು ಆಹಾರ ಆಗೋದಾಗ್ಲಿ, ನಾವು ಹಾವ ಭಾವ ಪ್ರತಿಯೊಂದನ್ನು ಇದೇ ತರ ಇರ್ಬೇಕು, ಸಮಾಧಾನವಾಗಿರ್ಬೇಕು. ಅದನ್ನೆಲ್ಲ ನಾನು ಒಂದು 2 ತಿಂಗಳಿಂದನೇ ಅಳವಡಿಸ್ಕೊಂಡು ಹೋಗ್ತಾ ಇದ್ದೆ ಸರ್.
ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ದೇವರ ಕಂಡಡೆ ಕರೆದು ತೋರಿರೆ.
ಯಾಕಂದ್ರೆ ಈಗ ನೀವು ಮಾಡಿದ ನಾಲ್ಕೈದು ಸಿನಿಮಾ ಹೊಸಬರು ಬೇರೆ, ಈ ರಂಗವೇ ಹೊಸತು.
ಹಾ ಸರ್.
ನೀವು ಹಿಂದೇನೋ ನಾಟಕ ಗೀಟಕ ಮಾಡೋದು ಆ ಥರದ್ದೇನೋ ಇಲ್ಲ. ಅದೇ ಒಂದು ಕಮರ್ಷಿಯಲ್ ಸಿನಿಮಾ ಮಾಡಿಕೊಂಡು ಬಂದಂಥ ನಿಮ್ಮಂಥ ಸಣ್ಣ ವಯಸ್ಸಿನ ಒಂದು ಏಜು ಕೂಡ ಬಹಳ ಗಂಭೀರವಾಗಿ ಗಮನಿಸ್ತಾರೆ. ಒಂದು ಅಕ್ಕಮಹಾದೇವಿ ಅಂತ ಪಾತ್ರವನ್ನ ಕ್ಯಾರಿ ಮಾಡಬೇಕು ಅಂತಾದ್ರೆ ಅದಕ್ಕೆ ಅದರದೇ ಆದಂಥ ಒಂದು ಧ್ಯಾನಾವಸ್ಥೆ, ಅದರದೇ ಆದಂಥ ಅಭಿವ್ಯಕ್ತಿಯ ಸಂಯಮ ಇವೆಲ್ಲವೂ ಬೇಕು. ಸೊ ನೀವು ವಿಷ್ಣುಕಾಂತ್ ಇವತ್ತು ಸುಮ್ಮನೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ ಅಂತ ನಾನು ನಂಬೋದಿಲ್ಲ. ಅವ್ರು ನಿಜಕ್ಕೂ ನೀವು ಚೆನ್ನಾಗಿ ಮಾಡಿರ್ತೀರಿ. ಆದ್ರೆ ಅದರ ಅನುಭೂತಿ, ಅನುಭವ ಏನು ಅಂತ?
ಸರ್, ಕಮರ್ಷಿಯಲ್ ಸಿನಿಮಾ ಅಂದಾಗ ನಮಗೆ ಸ್ಕ್ರಿಪ್ಟು ನಾಳೆ ಏನೇನು ಸೀನ್ಸ್ ಇದೆ ಒಂದು ದಿವಸ ಮುಂಚೆ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡಿರ್ತೀವಿ. ಪ್ರಾಕ್ಟಿಕಲಿ ನಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ಅದೇ ಸಿನಿಮಾದ ಮುಖಾಂತರ ತೋರಿಸ್ತಾ ಹೋಗ್ತಾರೆ. ಸೊ ಅದನ್ನು ನಾವು ಅಭಿನಯ ಮಾಡೋಕ್ಕೆ ಅಷ್ಟು ಕಷ್ಟ ಅನ್ಸಿರಲ್ಲ. ಆದರೆ ಈ ಸಿನಿಮಾ ಅಕ್ಕ ಅಂದರೆ ಜಗತ್ತಿಗೆ ಬೆಳಕಾದವರು ಅವರು.
ಜಗತ್ತಿಗೆ ಅಕ್ಕ.
ಹಾ, ಜಗತ್ತಿಗೆ ಅಕ್ಕ ಅವರು. ಅವ್ರ ಬಗ್ಗೆ ಪಾತ್ರ ಮಾಡೋದಂದ್ರೆ ಅಷ್ಟು ಈಸಿ ವಿಚಾರ ಅಲ್ವೇ ಅಲ್ಲ. ಅದು ನನ್ನ ಜೀವನದಲ್ಲಿ ನನಗೆ ಸಿಕ್ಕಿರೋ ಪಾತ್ರ ಇದು ಅಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಬಂದಿದ್ದಕ್ಕೂ ಸಾರ್ಥಕ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಅದೇ ರೀತಿಯಿಂದ ಇದು ನಾನು ತುಂಬ ಪ್ರಾಕ್ಟೀಸ್ ಮಾಡಿದ್ದೀನಿ ಸರ್. ವಚನಗಳು ಸರ್ ನನಗೆ ಹೆಂಗೆ ಹೇಳ್ಕೊಡ್ತಿದ್ರಲ್ಲ, ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ತಿದ್ದೆ ನಾನು. 4 ಗಂಟೆಗೆ ಎದ್ದು ಸ್ನಾನಕ್ಕೆ ಅರಿಶಿಣ, ಎಳ್ಳು, ಉಪ್ಪು ಇದು ಸ್ನಾನ ಮಾಡಿ ಸಾತ್ವಿಕತೆಯಿಂದ ಧ್ಯಾನ ಮಾಡಿ ಪೂಜೆ ಮಾಡಿಕೊಂಡು ವಚನಗಳು ಕಲಿತಾ ಇದ್ದೆ. ಸತತವಾಗಿ 2 ತಿಂಗಳಾದ್ಮೇಲೆ ಆಟೋಮೆಟಿಕ್ ಆಗಿ ಎಲ್ಲನೂ ನನ್ನ ಜೀವನದಲ್ಲೂ ಪರಿವರ್ತನೆ ಆಯಿತು. ಅದೇ ಥರ ಸೀನ್ಸಲ್ಲೂ ತುಂಬ ಸುಂದರವಾಗಿ ಬಂದಿದೆ.
ಜೀವನದ ಪರಿವರ್ತನೆ ಅಂದ್ರೆ ಹೇಗೆ?
ಅಂದ್ರೆ ಸಮಾಧಾನವಾಗಿರೋದು.
ಮೊದಲು ಸಿಕ್ಕಾಪಟ್ಟೆ ಜೋರ.
ಇಲ್ಲ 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 ಸರ್, ಆ ಥರ ಅಲ್ಲ. ಅಂದ್ರೆ ಸಮಾಧಾನವಾಗಿರೋದು, ಯಾರ ಜೊತೆನೂ ಅಂದ್ರೆ ಅದು ಬೇರೆ ಥರನೇ ಹೋಗುತ್ತೆ ಸರ್. ಶೂಟಿಂಗ್ ಮುಗಿಯೋವರೆಗೂ ನಾವು ಆ ಕ್ಯಾರೆಕ್ಟರಿಂದ ಈಚೆ ಬರೋಕ್ಕೆ ಆಗಲ್ಲ. ಒಂದು 3 to 5 months ಅಂತೂ ಅದೇ ಕ್ಯಾರೆಕ್ಟರಲ್ಲಿ ಇದ್ಬಿಡ್ತೀವಿ ನಾವು. ನಮ್ಮ ಜೀವನ ಹೀಗೆ ಇದೆ ಅನ್ನೋ ಥರ ಮೈಂಡಿಗೆ ಬಂದ್ಬಿಡುತ್ತೆ. ಆ ಕ್ಯಾರೆಕ್ಟರಲ್ಲಿ ಉಳ್ಕೊಂಡು ಒಂದು 6 ಮಂತ್ ಆಯಿತು ಸರ್ ನನಗೆ ಅದರಿಂದ ಈಚೆ ಬರೋಕ್ಕೆ. ಆಲ್ಮೋಸ್ಟ್ ಅಲ್ಲಿ 1.5 ವರ್ಷ ಆಯ್ತಲ್ವಾ ಸರ್ ನಾವು ಶೂಟಿಂಗ್ ಕಂಪ್ಲೀಟ್ ಮಾಡಿ?
ಇಲ್ಲ ಇಲ್ಲ, 1.5 ವರ್ಷ ಅಲ್ಲ, ಒಂದು 6 ಮಂತ್ ಆಗಿದೆ.
ಹಾಂ, 6 ಮಂತ್ ಆಗಿದೆ.
ಅದರಿಂದ ಈಚೆ ಬಂದು ಇವಾಗ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಸಿನಿಮಾದ ಎಷ್ಟು ಕಾಲ ತಗೊಂಡ್ರಿ ಇದನ್ನ?
ಆ್ಯಕ್ಚುಲ್ ನಾವು ಇದು ಒಂದು 2-3 ಮಂತ್ಸ್ನಲ್ಲೇ ಟಾಕಿ ಪೋರ್ಷನ್ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ. ಪ್ರಾಕ್ಟೀಸು ಮತ್ತೊಂದೇನೊಂದು ಎಲ್ಲ ಆಗಿರೋದ್ರಿಂದ ಒಂದು ಸಾಂಗ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡಿದ್ದೀವಿ. ಒಂದು ಸಾಂಗ್ ಕೆಲವೊಂದು ಅಲ್ಲೆಲ್ಲ ಪ್ಯಾಚ್ ವರ್ಕು, ಕೆಲವೊಂದು ಕಾಲಘಟ್ಟಕ್ಕೆ ತಕ್ಕಂತೆ ಬೇಕಲ್ಲ ಸರ್, ಡ್ರೈ ಬೇಕು, ಗ್ರೀನರಿ ಬೇಕು, ಏನೇನೋ ಬೇಕಲ್ಲ. ಮೇ 15ಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ, 5ಕ್ಕೆ ಮಾಡಿದ್ವಿ ಸರ್. ಮೇ ಜೂನಲ್ಲಿ ಆಲ್ಮೋಸ್ಟ್ ನಮ್ಮದು 80-90% 2-3 ತಿಂಗಳದೆಲ್ಲ ಮುಗ್ಸಾಕ್ಬಿಟ್ಟಿದ್ವಿ. ಆಮೇಲೆ ಕೆಲವೊಂದು ಕಾರಣಗಳಿರ್ತವೆ, ಮ್ಯೂಸಿಕ್ದು ಮತ್ತೊಂದು ಇನ್ನೊಂದು ಏನೇನೋ ಎಲ್ಲ ಇರ್ಬೋದು. ಇದರಲ್ಲಿ ಫುಲ್ ಲೈವ್ ತೊಗೊಂಡ್ಬಿಟ್ಟಿದ್ವಿ ಮ್ಯೂಸಿಕ್. ಇವರು ಪಳನಿ, ಡಿ ಪಳನಿ ಸೇನಾಪತಿ, ನಾವು ಮಾಡಿದೀವಿ ಅನ್ನೋದಕ್ಕಿಂತ ಅವ್ರ ಕೆಲಸನ ಇದ್ರಲ್ಲಿ ಭಾರಿ ಅದ್ಭುತವಾಗಿದೆ.
ಜೋ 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 ಲಾಲಿ ಜೋ ಜೋ.
ಎಲ್ಲ ಲೈವ್ ತುಂಬ ಶ್ರಮ ಪಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಚೆನ್ನಾಗಿ ಮಾಡಿದ್ದಾರೆ,
ನಾವು ಹಾಡು ಹಾಕೊಂಡು ಕೂತ್ಕೊಂಡಿದ್ರೆ ನಮ್ಮ ಸಿನಿಮಾದ ನಮ್ಮ ಅಷ್ಟು ನಮ್ಗೆ ಅನುಭವ ಇದೆ ಅಂತ ನಮಗೆ ಅನ್ಸ್ಲಾರ್ದಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅಕ್ಕಮಹಾದೇವಿ ವಚನ 447 ವಚನ ಇವೆ ಟೋಟಲ್. ಅವ್ರದ್ದು ವಚನ ಸಿಕ್ಕಿದ್ದು ನಾವು 40 ವಚನಕ್ಕೆ ಸ್ವರ ಕೊಡಿಸಿದ್ದೀವಿ.
ನೀವೆಷ್ಟು ಬಳಸಿದ್ರಿ? ಹ್ಮ್
ಪವನೇರೇ ಮೊದಲು ಇದು ಮಾಡಿದ್ರು. ಅದರಲ್ಲಿ 21 ವಚನಗಳು ಅಕ್ಕಮಹಾದೇವಿ, ಒಂದು ಬಸವಣ್ಣವ್ರ ವಚನ ತಗೊಂಡಿದ್ವಿ ಸಿನಿಮಾಕ್ಕೆ, ಸಂಗೀತಕ್ಕೆ. ಉಳ್ಕಿದ್ದೆಲ್ಲ ಡೈಲಾಗಲ್ಲಿ ಬರ್ತವೆ, ನೂರಾರು ವಚನಗಳೇ ತೊಗೊಂಡಿದ್ದೀವಿ. ಈ ಸಿನಿಮಾ ಹೇಳ್ಬೇಕಂದ್ರೆ ನಾವು ಡೈಲಾಗು ವಿತ್ ಎಲ್ಲನೇ ವಚನಗಳೇನೆ, ವಚನಗಳ ಆಧಾರವಾಗಿ ಇಟ್ಕೊಂಡೇ ಸಿನಿಮಾನ ನಾವು ಮಾಡಿದ್ವಿ.
ಹ್ಮ್
ಯಾರೋ ಏನೋ ಕತೆ ಹೇಳಿದ್ರೆ, ಯಾರೋ ಏನೋ ಮಾಡಿದ್ರು, ಆ ಪುಸ್ತಕದಲ್ಲಿ ಇವ್ರು ಬರೆದಿದ್ದಾರೆ, ಈ ಪುಸ್ತಕದಲ್ಲಿ ಇವ್ರು ಬರೆದಿದ್ದಾರೆ. ಅವ್ರು ಬರ್ದಿರೋದೆಲ್ಲ ಸತ್ಯ ಇರ್ಬೋದು, ಕೆಲವೊಂದು ಮಿಥ್ಯನೂ ಇರ್ಬೋದು, ಹೇಗೆ ಇರ್ಬೋದು.
ಹ್ಮ್
ಬಟ್ ನಾವು ಅದೆಲ್ಲದರಿಂದ ಆಚೆಗೆ ಬಂದುಬಿಟ್ಟು ಒಂದು ಶರಣ ತತ್ವ ಅದು ಒಟ್ಟು ನಮ್ಮಲ್ಲಿ ಒಂದು 15 ಸಂಪುಟವೇ ಸರ್. 15 ಸಂಪುಟ ಶರಣ ತತ್ವದ ಎಲ್ಲ ಓದಿಬಿಟ್ರೆ ನಾವೊಂದು ಫಿಕ್ಸ್ ಆಗ್ಬಿಡ್ತೀವಿ, ಶರಣ ತತ್ವ ಅಂದ್ರೆ ಏನು. ಈಗ ಮೇಡಮ್ ಹೇಳಿದ್ದು ಅದೇನೆ. ಅವರು ಈಗ ಸ್ವಲ್ಪ ಈ ಶರಣ ತತ್ವದ ಕಡೆಗೆ ಅಷ್ಟೊಂದು ಇದ್ದಿಲ್ಲ. ಹೇಳ್ತಾ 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 ಅವ್ರು ಏನು ಮಾಡಿದ್ರು, ಪೂರ್ತಿ ಅವರು ಗಮನ ಕೇಳ್ಕೊಂಡು ಅಲ್ದನೆ ಮನೆಯಲ್ಲೂ ಸ್ವಲ್ಪ ಅವ್ರು ಏನು ಹೇಳೋದು ಪೂಜೆ ಪುನಸ್ಕಾರ ಅಂತ ಹೇಳ್ತಾರೆ, ಅವ್ರು ಮಾಡಿರ್ಬೋದಿರೋ ಪಾಪ. ಅದೆಲ್ಲ ಮಾಡಿದಾದ್ಮೇಲೆ ಅವರು ನಡವಳಿಕೆನೇ ಚೇಂಜ್ ಮಾಡ್ಕೊಂಡ್ಬಿಟ್ರು ಎಲ್ಲರ ಜೊತೆಗೆ. ಮನೆಯಲ್ಲಿ ಸ್ವಲ್ಪ ಎಲ್ಲ ಬಳಸ್ತಾ ಇದ್ದೊಂದು ಎಗ್ ಇರ್ಬೋದು, ನಾನ್ ವೆಜ್ ಅದು ಇದು ಎಲ್ಲಾನು ಬಿಟ್ಬಿಟ್ರು ಟೋಟಲ್. ಟಿಲ್ ಡೇಟ್ ಅವ್ರದ್ದು ತಿನ್ನಲ್ಲ ಅಂತ ಹೇಳ್ತಾರೆ ಎಲ್ಲಿ ಬಂದ್ರು ಮನೆಯಲ್ಲೂ ಅವ್ರು.
ಇನ್ ಮುಂದೆ ತಿನ್ನೋದಿಲ್ಲ.
ಇದುವರೆಗೂ ತಿಂದಿಲ್ಲ ಸರ್, ಅವಾಗ ಬಿಟ್ಟಿರೋದು.
ಹಾ, ಸಿನಿಮಾ ಬಿಡುಗಡೆ ಆಗ್ಲಿ,
ಸರ್ ಸರ್ ನಾನು ವೆಜ್ ಬಿಟ್ಟು ನಾನ್ ವೆಜ್ ಮನೆಯಲ್ಲಿ ಯಾರ ಮನೇಲಿ ನಾನು ಊಟನೇ ಮಾಡಲ್ಲ. ಟಿಲ್ ಡೇಟ್ ಮಾಡಬೇಕು, ಆದ್ರೆ ಅದು ಮನಸ್ಸು ತಗೊಳಲ್ಲ ನನಗೆ.
ಗೊತ್ತಾಯ್ತು.
ಅವ್ರ ಮನೇಲಿ ನಿನ್ನೆ ಕ್ರಿಸ್ಮಸ್ ಮಾಡಿ ಕ್ರಿಸ್ಮಸ್ಗೆ ನಮಗೆಲ್ಲ ಇನ್ವೈಟ್ ಮಾಡಿದ್ರು, ನಮ್ಗೆ ಏನು ಭಾವನೆ ಬಂದ ಅವ್ರ ಮನೆಯವರೆಲ್ಲ ಬಿಟ್ಬಿಟ್ಟಾರ. ನಾನ್ ವೆಜ್ ತಿನ್ನೋದು ತಪ್ಪು ಸರಿ ಅಂತ ನಾನು ಹೇಳ್ತಿಲ್ಲ, ಬಟ್ ಸಾತ್ವಿಕತೆನ ಅವ್ರು ತೊಗೊಳ್ಬೇಕಾದ್ರೆ ಆಹಾರ ಭಾಳ ಮುಖ್ಯ ಅನ್ನೋದನ್ನ ಅವ್ರ ಮನಸ್ಸಿಗೆ ತೊಗೊಂಡ್ಬಿಟ್ಟು ಇಡೀ ಅವ್ರ ಮನೆಯವ್ರ ಬಳಗನೆ ಬಿಟ್ಬಿಟ್ಟಾರ ಅಂದ್ರೆ ಅದು ಮಹಾದೇವಿದ ಪ್ರಭಾವ ಅಂತ ಹೇಳ್ಬೋದು.
ಕರೆಕ್ಟ್.
ನಾನು ಹೇಳ್ದೆ ಮತ್ತೊಬ್ರು ಹೇಳಿದ್ರು ಅಥವಾ ಸುರಕ್ಷೆ ಅವರು ಇದು ತಿನ್ಬಾರ್ದು ಅನ್ಕೊಂಡಿದ್ರು ಅನ್ನೋದ್ಕಿಂತ ಮನಸ್ಸಿನಲ್ಲಿ ಬರುತ್ತಲ್ಲ ಸರ್, ಇದು ತಾಮಸ ಮತ್ತು ಸಾತ್ವಿಕತೆ ಅನ್ನೋದೊಂದು ಬುದ್ಧಿ ಇದ್ದೇ ಇರುತ್ತೆ. ಅದು ಒಂದು ಸಾತ್ವಿಕ ರೂಪನೇ ಮಹಾದೇವಿ, ಪಾರ್ವತಿನ ಮಹಾದೇವಿಗೆ ಬರ್ತಾಳೆ ಅನ್ನೋದು ನಮ್ಮ ಕಥೆನ ಸ್ಟಾರ್ಟ್ ಮಾಡ್ತೀವಿ.
ಜಗತ್ತಿಗೆ ಜ್ಯೋತಿಯಾಗಿ ಬೆಳಗಿ ಜಗನ್ಮಾತೆಯಾಗು.
ಶರಣ ತತ್ವದಲ್ಲೆಲ್ಲ ಒಪ್ಪಲ್ಲ, ಪೌರಾಣಿಕ ಒಪ್ಪಲ್ಲ. ಯಾಕಂದ್ರೆ ಶರಣರಂದ್ರೆ ವೈಜ್ಞಾನಿಕವಾಗಿ ಅವೈಜ್ಞಾನಿಕವಾಗಿ ಇದ್ದಿಲ್ಲ ಅಂತಾರೆ. ಅದು ಮಹಾದೇವಿದೇನಿದೆ ಅಂದ್ರೆ ಒಂದು ಪಾತ್ರ ಜಪ ತಪ ಧ್ಯಾನ ಮತ್ತು ಶಿವಂದು ಒಲುಮೆ ಅದು ಇಟ್ಕೊಂಡ್ಬಿಟ್ಟು ಅವರು ಇಡೀ ಜೀವನನೇ ಅವರು ಅವ್ರದ್ದು ಜೀವನದ ಪಯಣ ಆ ಥರ ಸಾಗುತ್ತೆ. ಅವರು ಉಡುತಡಿಯಿಂದ, ಮೊದಲಿನ ಹೆಸರು ಉಡುಗಣೆದು, ಇವಾಗ ಉಡುತಡಿಯಿಂದ ಆಗಿದೆ. ಅದಕ್ಕೂ ಅಕ್ಕ ಮಹಾದೇವಿನೇ ಕಾರಣ. ಅವರು ಬಟ್ಟೆ ಪೂರ್ತಿ ದಿಗಂಬರ ಆಗಿ ಹೋಗೋ ಟೈಮಿಗೆ ಹಾಗೆ ಹೋಗ್ಬೇಡ ತಾಯಿ ನೀನು, ಮಗಳಿಗೆ ಹೇಳ್ತಾರೆ, ಹೋಗ್ಬೇಡ ಮಗಳೇ, ತಡಿ ಉಡು ತಡಿ ಉಡು ತಡಿ ಅಂತ ಹೇಳ್ತಾರೆ. ಅಂದ್ರೆ ಮೈ ಮೇಲೆ ಬಟ್ಟೆ ಇರಲ್ಲ. ಕೌಶಿಕ್ ಮಹಾರಾಜರ ಮುಂದೆ ದಿಗಂಬರ ಆದ್ಮೇಲೆ ಬಟ್ಟೆನೇ ಇರಲ್ಲ, ನಿರ್ವಿಘ್ನ ಆಗಿ ಹೋಗ್ಬಿಡ್ತಾರೆ. ಅವಾಗ ಊರ್ ಜನ ಎಲ್ಲ ಸೇರ್ಕೊಂಡು ಹೇಳ್ತಾರೆ, ಅದು ನಾವು ಮಾಡಿದ್ವಿ, ಭಾಳ ಚೆನ್ನಾಗಿ ಮಾಡಿದ್ವಿ ದೃಶ್ಯ, ತುಂಬಾ ಕಣ್ಣೀರಿಡಂಥ ದೃಶ್ಯ ಅದು ಊರು ಬಿಟ್ಟು ಬರೋದು. ಅವಾಗ ಮಾದೇ ಉಡು ತಡಿ ಉಡು ತಡಿ ಅಂದಿರೋದ್ರಿಂದ ಅದೊಂದು ಪರ್ಟಿಕ್ಯುಲರ್ ಒಂದು ಭಾಗಕ್ಕೆ ಉಡುತಡಿ ಅಂತ ಹೆಸರಿಟ್ಟಿದ್ದಾರೆ. ಉಡುಗಡಿ ಉಡುತಡಿ ಹೇಗಾಯ್ತು ಅನ್ನೋದು ಕೂಡ ನಮ್ಮಲ್ಲಿ ಹೇಳ್ತೀವಿ. ಹಾಗೆ ಒಂದು ಸಾತ್ವಿಕತೆ ಬಂದ ಮೇಲೆ ಎಲ್ಲವೂ ಬಿಟ್ಟು ಒಬ್ಬ ಪರಮಾತ್ಮ ಪರಶಿವನ ಹುಡ್ಕೊಂಡು ನಂದು ಏನ್ ಗುರಿ ಏನಿದೆ, ಶರಣ ಸತಿ ಲಿಂಗಪತಿ, ನಾನು ಸತಿಯಾಗಿದ್ದೀನಿ, ಪತಿ ಅಂದ್ರೆ ಯಾರು ಅಂದ್ರೆ ನಾವು ಇಷ್ಟಲಿಂಗ ನಮ್ದು, ಮತ್ತೆ ಯಾವ ಗುಡಿನಲ್ಲಿ ಇರೋದು ಯಾವ್ದಿಲ್ಲ. ಅವ್ರು ಗುರು ಕೊಟ್ಟಿದ್ದು ಬೋಧನೆ ಮಾಡಿ ಏನು ದೀಕ್ಷೆ ಹೇಳಿರ್ತಾರೆ, ದೀಕ್ಷೆನಲ್ಲಿ ಆ ಮಂತ್ರ ಮತ್ತು ಅವಾಗಿಂದ ಏನು ಅವ್ರು ಹೇಳಿದ ಎಲ್ಲ ಪದಗಳು ಮಾದೇವಿ ಆ ಮೈಗೂಡಿಸ್ಕೊಂಡು ತನ್ನ ದಿವ್ಯ ಚೇತನವನ್ನ ಕಲ್ಯಾಣ ಕಡೆಯಿಂದ, ಕಲ್ಯಾಣದಿಂದ ಮತ್ತೆ ಹಿಮಾಲಯದಂತೆ, ನಾವೇನು ಹಿಮಾಲಯ ಅಂತ ಏನು ಹೇಳ್ತೀವೋ ಅಷ್ಟೇ ಪರಿಶುದ್ಧವಾದ ಶ್ರೀಶೈಲ. ಇವರು ಬಾಡಿನಲ್ಲಿ ಅವಾಗ ಸ್ವಲ್ಪ ಆಹಾರ ಎಂತೆಂಥದ್ದು ಅಂದ್ರೆ ಸಾತ್ವಿಕ ಆಹಾರ, ಈ ಹಸಿ ತರಕಾರಿಗಳು ಇರ್ಬೋದು ಅಥವಾ ಹಣ್ಣುಗಳು ಇರ್ಬೋದು, ಅದು ತಿಂತ ತಿಂತಾನೆ ಇವ್ರ ಮನಸ್ಸೇ ಪರಿವರ್ತನೆ ಆಗಿ ನಾನು ಕಣ್ಣಾರೆ ನೋಡಿದ್ದೆ. ಆಮೇಲೆ ಮೈಯಲ್ಲಿ ಒಂದು ಸ್ವಲ್ಪ ಶಕ್ತಿ ಕುಂದಿರ್ಬೋದು, ಎಲ್ಲ ಆಹಾರ ಅಂತ ತಿಂತಲ್ಲ, ಇವ್ರಿಗೆ ಹುಷಾರಿರ್ಲಿಲ್ಲ. ಕಾಡಲ್ಲಿ ಹೋಯ್ತಾ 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 ನಮ್ಗೆ ಸೀನ್ ಅಂಥದ್ದೇ ಬೇಕಾಗಿತ್ತು.
ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ದೇವರು ಕಂಡಡೆ ಕರೆದು ತೋರಿರೆ.
ಸರ್ ನಾನು ನಡೆಯಕ್ಕೆ ಬರ್ತಿಲ್ಲ, ನನಗೆ ಆಗ್ತಿಲ್ಲ, ಒಂದು 2 ದಿವಸ ರಜೆ ಬೇಕು ಅಂದ್ರು. ಇಲ್ಲ, ನಿಮ್ದು ಏನಿದೆ ಇವಾಗ ಅವಸ್ಥೆ ಇದೇ ಥರದಲ್ಲೇ ಇರಬೇಕು, ದಯವಿಟ್ಟು ಮಾಡಿ ಅಂದೆ. ಅದು ಹೆಂಗ್ ಆ ಮೊದಲು ನೋಡಿದ್ದು ಗ್ಲಾಮರನ್ನ ಆರ್ಟಿಸ್ಟ್ ಮುಖದಲ್ಲಿ ಬರ್ತಾ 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 ಭಕ್ತಿ ಕಡೆ ಪೂರ್ತಿ ಒಂಥರ ಶೋಷಿದಂಗೆ ಆಗ್ಬಿಡುತ್ತೆ ಸರ್. ಹೆಂಗೆ ಮನುಷ್ಯದ ಮುಖನೇ ಒಂದು ಬದಲಾವಣೆ ಆಗುತ್ತಲ್ಲ, ಆ ಒಂದು ದಿವ್ಯ ಚೇತನ ಮಹಾದೇವಿ ಇರೋದನ್ನ ನಮ್ಮ ಪಾತ್ರದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ಆರ್ಟಿಸ್ಟ್ ಆಗಿ ಮಾಡೋಕ್ಕಾಗಲ್ಲ, ಅವ್ರ ಆರ್ಟಿಸ್ಟ್ದಿಂದ ಆಚೆಗೆ ಬಂದ್ಬಿಟ್ಟು ಮಹಾದೇವಿನೇ ನನ್ನ ಮೈನಲ್ಲಿ ಇದ್ದಾಳೆ ಅನ್ನೋದು ಪರಕಾಯ ಪ್ರವೇಶ ನಮ್ದು ಎಲ್ಲ ಕಲಾವಿದ್ರಿಗೂ ಆಗುತ್ತೆ. ಒಂದು ಕಾಸ್ಟ್ಯೂಮ್ ಮತ್ತೆ ಇದು ಹಾಕೊಂಡ್ರೆ ನಾವೇ ಅದ್ಭುತ, ನಮ್ಮ ಆರ್ಟಿಸ್ಟ್ ಅದ್ಭುತ ಅಂತ ಎಲ್ಲರಿಗೂ ಪರಕಾಯ ಪ್ರವೇಶ ಆಗುತ್ತೆ. ಬಟ್ ಇವ್ರಿಗಾಗಿದ್ದ ಅನುಭವ ಬೇರೆ ಥರನೇ. ಈಗ ನಾವು ಇನ್ನೊಂದು ಅಣ್ಣವರು ರಾಘವೇಂದ್ರ ಮಹಾತ್ಮೆ ಮಾಡುವಾಗ ಅವರು ತುಂಬಾನೇ ನಿಷ್ಠೆಯಿಂದಿದ್ರು ಅಂತ ತಾವೆಲ್ಲ ನಮ್ಗೆ ಹೇಳಿದ್ರಿ, ಎಲ್ಲರೂ ಹೇಳಿದ್ರಿ.
ಹೌದು, ಬರಿಗಾಲಲ್ಲಿ ನಡೀತಾ ಇದ್ರು, ಸಂಸಾರದೊಟ್ಟಿಗೆ ಇರ್ಲಿಲ್ಲ ಅವರು.
ಹಾಗೆ ನಮ್ಮ ಹಾ ಹಾ
ಆಮೇಲೆ ಯಾವುದೇ ಅನ್ಯಾಹಾರ ಅಥವಾ ಇನ್ನೊಂದು ತಿಂತಿರ್ಲಿಲ್ಲ.
ಆ ಅನುಭವ ನಮ್ಮ ನಟಿನಲ್ಲೂ ಆಗಿದೆ ಸರ್. ಅದು ಅವ್ರ ಮನಸ್ಸಿಗೆ ತಗೊಂಡಿದ್ದಾರೆ, ಬರ್ತಾ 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 ಆಗಿದೆ.
ಅಕ್ಕಮಹಾದೇವಿಯ ಪಾತ್ರ ಒಪ್ಪಿಕೊಳ್ಳುವಾಗ ನಿಮ್ಮ ಮನಸ್ಥಿತಿ ಮತ್ತು ಒಪ್ಪಿಕೊಂಡು ಮುಗಿಸಿದ ಮೇಲಿನ ಮನಸ್ಥಿತಿಯ ಮಧ್ಯೆ ಬಹಳ ದೊಡ್ಡ ಬೆಳವಣಿಗೆ ಆಗಿದೆ ಅಂತ ಆಯ್ತು.
ಹೌದು.
ಆ ಬೆಳವಣಿಗೆಯ ಗುಂಟ ನೀವೇನಾದ್ರೂ ಹೇಳ್ಕೊಳ್ಳೋದಿದ್ರೆ, ಏನಾದ್ರೂ ಒಳಗಿನ ಅನುಭೂತಿಯನ್ನ ಹೇಳಿ.
ಮೊದಲನೇದಾಗಿ ಸರ್ ಅವರು ನನಗೆ ಈ ಥರ ಶೂಟ್ ಮಾಡ್ತೀವಿ, ಅಕ್ಕ ಮಹಾದೇವಿ ಅವ್ರ ಸಿನಿಮಾ ಇದೆ ಅಂತ ಹೇಳಿದ್ರು. ಎಲ್ಲಿ ಶೂಟ್ ಮಾಡ್ತೀರಾ ಸರ್ ಅಂತ ಕನ್ಫ್ಯೂಷನ್ ಅಲ್ಲಿ ಇದ್ದೆ ನಾನು. ಅಲ್ಲಿ ಬೀದರಲ್ಲಿ ಮಾಡ್ತೀವಿ ಮೇಡಮ್, ಧನ್ನೂರಿದೆ, ಅಲ್ಲಿ ಜಾತ್ರೆ ನಡೆಯುತ್ತೆ, ಅಲ್ಲಿ ಶೂಟ್ ಮಾಡ್ತೀವಿ ಅಂದ್ರು. ಸ್ಟೇಜ್ ಪ್ರೋಗ್ರಾಮ್ ಇದೆ, ಫಂಕ್ಷನಿಗೆ ಇನ್ವೈಟ್ ಮಾಡಿದ್ದಾರೆ ನನಗೆ, ಅಲ್ಲಿ ಶೂಟ್ ಮಾಡ್ತೀನಿ ಅಂತಿದ್ದಾರೆ. ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಸರ್ ಅಲ್ಲಿ ಶೂಟಿಂಗ್ ನಡೆಯುತ್ತಾ, ಕ್ಯಾಮ್ರಾಸ್ ಎಲ್ಲ ಇರುತ್ತಾ ಅಂತ ಕೇಳಿದ್ದೀನಿ ನಾನು ಅವ್ರಿಗೆ. ಅದಕ್ಕೆ ಅವರು ಹಾ ಮೇಡಮ್ ಕ್ಯಾಮ್ರಾ ಎಲ್ಲ ಇರುತ್ತೆ, ಶೂಟ್ ಎಲ್ಲ ಆಗುತ್ತೆ. ಹೌದಾ, ಹಾ, ಕನ್ಫ್ಯೂಷನ್ ಅಲ್ಲೇ ಬಂದಿದ್ದೀನಿ ನಾನು. ಅವ್ರು ಏನು ಸರ್ ಹೇಳಿದ್ದಾರೆ ಅದು ಗೌರವ ಇಟ್ಕೊಂಡು ನಾನು ಹೋಗ್ಬೇಕು, ಮುಂದಿನ ಮುಂದೆ ನೋಡೋಣ ಅಂತ ಹೋಗ್ಬಿಟ್ಟಿದ್ದೀನಿ ಸರ್. ಹೋಗಿದ್ಮೇಲೆ ಅವರು ವಿಗ್ ಅದನ್ನೆಲ್ಲ ತರಿಸಿ ವಿಭೂತಿ ಎಲ್ಲ ಹಾಕಿ ರುದ್ರಾಕ್ಷಿ ಎಲ್ಲ ಹಾಕಿದಾಗ ನನಗೆ ನಾನೇ ನೋಡ್ಕೊಂಡ್ರೆ ನನಗೆ ತುಂಬಾ ಡಿಫ್ರೆಂಟ್ ಆಗಿ ಅನ್ನಿಸ್ತು ಸರ್. ನಿಜವಾಗ್ಲೂ ನಾನು ಇರೋದಕ್ಕೂ ಅದು ಹಾಕಿದ್ಮೇಲೆ ಕಾಣೋದಕ್ಕೂ ಆ ಟೈಮಲ್ಲಿ ಅಕ್ಕ ಮಹಾದೇವಿ ಅವ್ರು ಹೆಂಗಿದ್ರು ಅನ್ನೋ ಕುತೂಹಲ ಶುರು ಆಯ್ತು ನನ್ನ ಮನ್ಸಲ್ಲಿ. ಹೇಗಿರ್ಬೋದು, ಯಾವ ಥರ ಅವ್ರದ್ದು ಭಾವನೆಗಳು ಯಾವ ಥರ ಇರ್ಬೋದು ಅನ್ನೋ ಮನ್ಸಲ್ಲಿ ಅದು ಒಂದು ಹುಟ್ಕೊಳುತ್ತಲ್ಲ ಎಲ್ಲ ಹಾಕಿದ್ಮೇಲೆ ಆ ಥರ ಹುಟ್ಕೊಳ್ತು. ಅಲ್ಲಿ ಹೋದ್ವಿ, ಕ್ಯಾಮ್ರಾ ಮುಂದೆಲ್ಲ ಕ್ಲಾಪ್ಸ್ ಎಲ್ಲ ಹೊಡೆದು ಎಲ್ಲ ತಗೊಂಡ್ರು. ಆದ್ಮೇಲೆ ಹೊರಡ್ಬೇಕಾದಾಗ ಸರ್ ನಿಜವಾಗ್ಲೂ ಸಿನಿಮಾ ಮಾಡ್ತೀರಾ, ಇದು ಆಗುತ್ತಾ ಅಂತ ಕೇಳಿದ್ದೆ. ಹಾ ಮೇಡಮ್ ಸೀರಿಯಸ್ ಆಗಿ ಹೇಳ್ತಿದ್ದೀನಿ ನಾನು, ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮ ಅಮ್ಮನ್ ಕೇಳ್ದೆ ನಾನು, ಅಮ್ಮ ಈ ಥರ ಅಕ್ಕ ಮಹಾದೇವಿ ಸಿನಿಮಾ ಮಾಡ್ತಾರಂತೆ ಡೈರೆಕ್ಟರ್ ಸರ್, ಏನ್ ಮಾಡ್ಲಿ ಅಮ್ಮ ಅಂದ್ರೆ, ನಮ್ಮಮ್ಮ ಅಂದ್ರು 10 ಸಿನಿಮಾ ಬಿಟ್ಬಿಡು, ನನ್ಗೋಸ್ಕರ ಇದು ಒಂದ್ ಸಿನಿಮಾ ಒಪ್ಕೊಂತಂದ್ರು.
Very good.
ಅವ್ರು ಏನ್ ಅವರಿಂದ ನೀನು ಏನು ಎಕ್ಸ್ಪೆಕ್ಟ್ ಮಾಡಬೇಡ, ಈ ಸಿನಿಮಾ ನನ್ಗೋಸ್ಕರ ಮಾಡು ನೀನು ಅಂತಂದ್ರು. ಅಂದ ತಕ್ಷಣ ಇಮಿಡಿಯೇಟ್ ಸರಿ ಫೋನ್ ಮಾಡಿ,
ಅಮ್ಮನಿಗೆ ಅಕ್ಕಮಹಾದೇವಿ ಬಗ್ಗೆ ಎಲ್ಲ ಸ್ವಲ್ಪ ಗೊತ್ತಿತ್ತು.
ತುಂಬಾ ಗೊತ್ತಿದೆ ಸರ್ ಅವ್ರಿಗೆ ಎಲ್ಲಾನು ಗೊತ್ತಿದೆ.
ಹಾ. ಹ್ಮ್ ಹ್ಮ್
ಸರಿ ಆಯ್ತು ಅಂತ ಸರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಸರ್ ನಾನು ಮಾಡ್ತೀನಿ ಅಂತ ಹೇಳಿದೆ. ಸರ್ ಬಂದರು, ಸ್ಕ್ರಿಪ್ಟ್ ಎಲ್ಲ ತಂದರು. ಅದಾದ್ಮೇಲೆ ನಿಧಾನಕ್ಕೆ ಅದ್ರ ಬಗ್ಗೆ ನಾನು ನೋಡಕ್ ಶುರು ಮಾಡಿದೆ, ಯಾವ ಥರ ಇರುತ್ತೆ ಅಂತ. ಸರ್ಗೆ ನಾನು ದಿನದಲ್ಲಿ ಒಂದು 10 ಸಾರಿ ಆದ್ರೂ ಫೋನ್ ಮಾಡ್ತಿದ್ದೆ, ಸರ್ ಇದು ಹೇಗಿರುತ್ತೆ, ಕ್ಯೂರಿಯಾಸಿಟಿ ನನಗೆ, ಹೇಗೆ ಬರುತ್ತೆ, ಯಾವ ಥರ ಇರುತ್ತೆ ಸರ್ ಅಂತ ಪದೇ ಪದೇ ಫೋನ್ ಮಾಡಿ ಮಾಡಿ ಟಾರ್ಚರ್ ಮಾಡ್ತಿದ್ದೆ ನಾನು ಅವರಿಗೆ. ಪಾಪ ಅವ್ರು ಬೇಜಾರು ಮಾಡ್ಕೊಳ್ಳಾತಂಗೆ ಪ್ರತಿಯೊಂದು ವಿಚಾರನೂ ತುಂಬಾ ಅದ್ರದ್ದು ಏನಂತಾರೆ ಸ್ಪಷ್ಟವಾಗಿ ಹೇಳ್ತಾರಲ್ಲ ಆ ಥರ ತಿಳಿಸ್ತಿದ್ರು ನನಗೆ. ನನಗೆ ತಿಳಿಯೋ ಥರ ಹೇಳ್ತಿದ್ರು, ಹೀಗಿದ್ರು ಈ ಥರ ಮಾಡ್ತಾರೆ, ಈ ಥರ ಇಲ್ಲ ಅಂತ.
ಹತ್ತತ್ರ ಶೂಟಿಂಗ್ ಸ್ಟಾರ್ಟ್ ಆಗೋವರೆಗೂ ಎಲ್ಲ ಇದು ಹೋಮ್ವರ್ಕ್ ಥರನೇ ನಡೀತಾ ಬಂತು ಸರ್.
ವರ್ಕ್ಶಾಪ್ ಏನಾದ್ರು ಮಾಡಿದ್ರೆ?
ವರ್ಕ್ಶಾಪ್ ಅಂದ್ರೆ ಸರ್, ಒಂದು ಇವ್ರ ಮೇಲೆ ನಂಬಿಕೆ ಇತ್ತು. ನಾನು ಒಂದು 3 ಪ್ರೋಗ್ರಾಮ್ ಕರೆದಿದ್ದೆ ಇವರಿಗೆ. ಕರೆದಾಗೆಲ್ಲ ಪಟ್ ಅಂತ ಬಂದ್ಬಿಡೋರು. ಆ್ಯಕ್ಚುಲಿ ಪಾತ್ರಕ್ಕೆ ಬೇರೆಯವರು ಇದ್ರು, ತುಂಬಾ ಜನ ಅನ್ಕೊಂಡು ಅನ್ಕೊಂಡು ಕಾಲ ಕಳೆದಿದ್ದೆ, ಅದು ಸಿನಿಮಾ ಮಾಡೋಕ್ಕೆ ಆಗಲಿಲ್ಲ. ನಮ್ಮ ಊರು ಧನ್ನೂರ್ಗೇನೆ ಈಗೇನು ನಮ್ಮೂರು ಒಂದು ಧನ್ನೂರ್ ಅಂತ ಊರಿದೆ, ಭಾಲ್ಕಿ ತಾಲೂಕಿನಲ್ಲಿ ಬರುತ್ತೆ ಬೀದರು. ಒಂದು ದೊಡ್ಡ ಜಾತ್ರೆ ನಡೆಯುತ್ತೆ, ಒಂದು 5-10 ಸಾವಿರ ಗಟ್ಟಲೆ ಜನ ಸೇರ್ತಾರೆ. 2 ಸಲ ಬಂದರು ಕರೆದಾಗೆಲ್ಲ. ಸಾಹಿತ್ಯ ಪರಿಷತ್ ಪ್ರೋಗ್ರಾಮ್ ಕರೆದೆ, ಬಂದರು. ಇಷ್ಟು ಚೆನ್ನಾಗಿ ನಾವು ಹೇಳಿದ ಮಾತು ಕೇಳಂತ ನಮ್ಮ ಜಿಲ್ಲೆದ ಆರ್ಟಿಸ್ಟ್ ಬಿಟ್ಬಿಟ್ಟು ಇನ್ನೊಬ್ರನ್ನ ಯಾಕೆ ಮಾಡೋರ್ನ?
ಹೌದಪ್ಪ, ಕರೆಕ್ಟ್, ಹೌದು
ಸೌಮ್ಯವಾಗಿದ್ದಾರೆ. ಎಲ್ಲಕ್ಕಿಂತ ಮೇನ್ ಮುಖದಲ್ಲಿ ಒಂದು ಸೌಮ್ಯತನೇ ಬೇಕು ನಮ್ಗೆ ಅಕ್ಕ ಮಹಾದೇವಿ ಅಂದ್ರೆ.
ಹೌದು ಹೌದು
ಅವರಿಗೆ ಒಂದಿಷ್ಟು ಪದೇ ಪದೇ ಹೇಳಿ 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 ಅದನ್ನ ತಲೆಗೆ ತಗೊಂಡ್ಬಿಟ್ರೆ ಈಗ ಹೆಂಗಂದ್ರೆ ಇವಾಗ ಮಾತಾಡುವಾಗ ನಾವು ಅವಾಗ ಹೇಳಿದೀವಿ, ಇವಾಗ ಅವರೇ ಹೇಳಂಗ ಆಗ್ಬಿಟ್ಟಾರೆ ಇವಾಗ. ಸರ್ ಜಗಳ ಆಡ್ಬೇಡ್ರಿ ಅಂತಾರೆ ಯಾರೆಲ್ಲ ಇರೋರು. ಕೆಲವು ಸಲ ಆಡ್ಬೇಕಾಯ್ತದಲ್ಲ.
ಹೌದು ಹೌದು.
ಏನಂದ್ರೆ ನನಗೆ ಏನಂದ್ರೆ ಈ ಕತೆಗೆ ಯಾರಾದ್ರೂ ಇನ್ವಾಲ್ವ್ ಆಗ್ಬಿಟ್ಟು ಹಾಗೆ ಹೀಗೆ ಅಂತ ಹೇಳಿದ್ರೆ ನಂಗೆ ತಡ್ಕೊಳಿಕ್ಕಾಗಲ್ಲ. ಯಾಕಂದ್ರೆ ಅಷ್ಟು ವರ್ಕ್ ಮಾಡಿದ್ದೀನಿ ನಾನು. ಇದಾಗೆ ಇದಾಗೆ ಸ್ವಲ್ಪ ಕಾಂಟ್ರವರ್ಸಿ ಇದೆ ಇದರಲ್ಲಿ, ಮಹಾದೇವಿ ಇದರಲ್ಲೂ ಬರುತ್ತೆ. ನಮ್ಮಲ್ಲಿ ಒಂದು ವೀರಶೈವ ಮತ್ತು ಲಿಂಗಾಯತ್ ಅಂತಿದೆ. ಅವರು ವೀರಶೈವ ಪದ್ಧತಿ ಅವಾಗ ಇತ್ತು ಇದ್ದಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಶರಣ ತತ್ವನೇ ಇತ್ತು ಅಂತ ಹೇಳ್ತಾರೆ. ಆಮೇಲೆ ನಾವು ಯಾವ್ದು ಯಾರ ಮಾತು ನಾವು ಕೇಳಿಲ್ಲ. ಬರಗಾರದು ಅವ್ರ ಮನಸ್ಥಿತಿ ಅವ್ರು ಬೇಕಾದಂಗೆ ಅವ್ರು ಹೇಳ್ತಾರೆ. ಅವ್ರಿಗೂ ಒಂದು ಸ್ವಾತಂತ್ರ್ಯ ಹಕ್ಕಿದೆ, ಆಡೋದು ಹಕ್ಕಿದೆ. ಬಟ್ ನಾನೇನು ಕಂಡುಕೊಂಡಿದ್ದೀನೋ, ನಾನು ಸಿನಿಮಾನೇ ಮಾಡ್ಬೇಕಂದ್ಬಿಟ್ಟು ನಾನು ತಿಳ್ಕೊಂಡಿರೋದ್ರಿಂದ ನಾನು ಫಿಕ್ಸೇ ಆಗಬೇಕು. ಬೇರೆದ್ ಮಾತು ಎಲ್ಲ ಕೇಳ್ಬಿಟ್ಟು ಆಗಲ್ಲಲ್ಲ ಸರ್. ಅವರಿಗೋಸ್ಕರ ಯಾವುದೋ ಒಂದು ವಚನ ತೆಗಿಯೋಕ್ಕೂ ಆಗಲ್ಲ, ಮತ್ತೊಂದು ಹಾಗಾಗಕ್ಕೂ ಆಗಲ್ಲ, ಏನಿಲ್ಲ. ನಾವು ವಚನಗಳ ಮೇಲೆ ಫಿಕ್ಸ್ ಆಗ್ಬಿಟ್ಟು ಶರಣ ತತ್ವ ಪಾಲಿಸ್ಬೇಕು. ಅದ್ರ ಶರಣರು ಏನು ಕ್ರಾಂತಿಕಾರಿಯಾಗಿ ಹೇಳಿದ್ರು, ಇದರಲ್ಲಿ ಕ್ರಾಂತಿಕಾರಿ ಅಲ್ಲ, ಪೂಜ್ಯನೀಯವಾಗಿದೆ.
ಕದಳಿಯ ತಳದಲ್ಲಿ ಒಳಹೊಕ್ಕು ನೋಡಲು ತೊಳಗಿ ಬೆಳಗುವ ಜ್ಯೋತಿಯುಂಟು ಕೇಳ, ನಡೆಯಲ್ಲಿಗೆ ತಾಯೇ.
ಮಹಾದೇವಿ ಅಂದ್ರೆ ಯಾವುದೋ ಕ್ರಾಂತಿಕಾರಿಯಾಗಿ ಯಾವುದೋ ನಿಲ್ಲಿಸಿ ಯಾವುದೋ ಏನು ಮಾಡಿ ನೀವು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಯಾರೇ ಹೇಳಿಲ್ಲ. ತನ್ನ ಜೀವ ತಾನೇ ರೂಪಿಸ್ಕೊಂಡು ಹೋಗ್ತಾರೆ. ಆ ರೂಪಿಸ್ಕೊಂಡು ಹೋಗಿದ್ದ ಆ ಕಾಲಘಟ್ಟದಲ್ಲಿ ಏನಿದೆ, ಆ ಮಹಿಳಾ ಜಗತ್ತಿಗೆ ಒಂದು ಭಾರಿ ಭಾರಿ ದೊಡ್ಡ ಕಿರೀಟ ನಂಗಿದೆ. ಕೌಶಿಕ ಮಹಾರಾಜನ ಅದು ತಪ್ಪಿಸ್ಕೊಂಡು ಬರೋದು ಅಂತ ಸಾಧ್ಯ ಇರಲಿಲ್ಲ. ಅದು ಕೌಶಿಕ ಮಹಾರಾಜನ ಮನಸ್ಸೇ ಪರಿವರ್ತನೆ ಮಾಡ್ತಾರೆ.
ಮಹಾರಾಜ, ಕೊಳಕು ತುಂಬಿರುವ ಈ ದೇಹದಲ್ಲಿ ಏನಿದೆ ನೋಡಿಕೋ, ಕಣ್ತುಂಬ ನೋಡಿಕೋ.
ಇವರೊಂದು ಷರತ್ತು ಹಾಕ್ತಾರೆ ಮಹಾದೇವಿ. ಏನಂತ ಷರತ್ತು ಹಾಕ್ತಾರೆ? ಅವ್ರ ಮದುವೆಗೆ ಒಂದು ಮೆರವಣಿಗೆಯಲ್ಲಿ ಬಂದಾಗ ಸರ್, ಅವರು ಮಹಾರಾಜ ಏನ್ ಮಾಡ್ತಾನೆ, ಮೆಚ್ಕೊಳ್ತಾನೆ. ಅವ್ರ ಮದುವೆನೇ ಆಗ್ಬಾರ್ದು ಅಂದಿರೋನು ಮಹಾದೇವಿ ನೋಡ್ತಾರೆ ನೋಡಿ ಮೆಚ್ಕೊಳ್ತಾನೆ. ಮದುವೆ ಆಗ್ಬೇಕಂತ ಅವ್ರ ಮನ್ಸಿಗೆ ಬರುತ್ತೆ. ಅದೊಂದು ಸಾತ್ವಿಕತೆ ಗುಣನೇ ಅದನ್ನು ಮೆಚ್ಕೊಳ್ಬೇಕಾದ್ರು. ಅವನು ಕಾಮುಕ ಅಂತ ಹೇಳ್ತಾರೆ, ಕಾಮುಕ ಅಲ್ಲ ಅವನು, ಒಬ್ಬ ರಸಿಕ ಅಂತ ಹೇಳ್ಬೋದು ಅಷ್ಟೇನೆ.
ದೊಡ್ಡ ಸಂಬಂಧ ಮಾಡಬೇಕೆಂದು ಮಹಾರಾಜರು ನಿಮ್ಮನ್ನು ಕರೆದುಕೊಂಡು ಬರಲು ಹೇಳಿದ್ದಾರೆ. ಅಂದರೆ ನಿಮ್ಮನ್ನು ಮಾವನನ್ನಾಗಿ ಮಾಡಿಕೊಳ್ಳುತ್ತಾರಂತೆ.
ಮರ್ಯಾದೆ ಬಿಟ್ಟ ನಿಮ್ಮ ರಾಜನಿಗೆ ಒಪ್ಪಿಲ್ಲ ಅಂತ ತಿಳಿಸಿ. ನಮ್ಮ ಮೊದಲನೇ ಹಾಗೂ ಕೊನೆಯ ಮಾತು ಒಂದೇ.
ಅವನು ಮಹಾದೇವಿ ಕರ್ಕೊಂಡು ಹೋದ್ಮೇಲೆ ಅವ್ನು ತಳಮಳಿಸ್ತಾನೆ, ಪ್ರೀತಿಯಲ್ಲಿ ತಳಮಳಿಸ್ತಾನೆ, ಒಂದು ರಸಿಕತನದಿಂದ ನಡ್ಕೊಳ್ತಾನೆ ವಿನ ಕಾಮುಕತನದಿಂದ ಮಹಾರಾಜ ಎಲ್ಲೂ ನಡ್ಕೊಂಡಿಲ್ಲ. ಒಂದು ಹುಡುಗಿನ ವಯಸ್ಸಿನ ಹುಡುಗಿ ಬಂದ ಮೇಲೆ ಒಂದು ರಾಜ್ಯದ ಒಂದು ದರ್ಪ, ಒಂದು ಬಲ, ಮತ್ತೊಂದು ಇನ್ನೊಂದರಲ್ಲಿ ಮಹಾದೇವಿದ ಒಂದು ದೇಹ ಸ್ಥಿತಿ ಇರ್ಬೋದು, ಮನಸ್ಥಿತಿ ಇರ್ಬೋದು, ಎಷ್ಟಾದ್ರೂ ಅವ್ನು ಕೆಡ್ಸ್ಬೋದಾಗಿತ್ತು. ಆ ಥರ ಮಾಡಿಲ್ಲ. ಎಂಡಿಗೆ ಒಂದೇ ಒಂದು ಸಲ ಅವನು ತುಂಬಾ ಒಂಥರ ಎಕ್ಸಾಕ್ಟ್ ಆಗ್ಬಿಟ್ಟು ಸೀರೆ ಮುಟ್ತಾನೆ ಅಷ್ಟೇ, ಆ ಸೀರೆಗೆ ದಿಗಂಬರಾಗಿ ಬಿಸಾಕ್ಬಿಡ್ತಾಳೆ ಮಹಾದೇವಿ. ಅಲ್ಲಿಗೆ ಕೌಶಿಕ್ ಮಹಾರಾಜ ಒಂದು ಒಳ್ಳೆ ಗುಣನೇ ತೋರಿಸ್ತಿರೋ ಇದರಲ್ಲಿ ಪೂರ್ತಿ ಅಂತ ಅಂತಸ್ತು, ವೈಭವ, ಮತ್ತೊಂದು ಇನ್ನೊಂದು ಎಲ್ಲವೂ ಬಿಟ್ಟು ಬಿಟ್ಟು ತನ್ನ ಮನಸ್ಸು ಬದಲಾವಣೆ ಆಗದೆ ಒಂದು ಭಕ್ತಿ ಮಾರ್ಗದಲ್ಲಿ ಹೋಗ್ತಾಳೋ. ಮಹಾರಾಷ್ಟ್ರದಲ್ಲಿ ನಾವು ಕತೆ ಓದ್ತಿಲ್ಲ ಸರ್, ಮೀರಾಬಾಯಿದು ಓದ್ತೀವಲ್ಲ, ಆ ಮೀರಾಬಾಯಿದು ಹೇಗೆ ಕೃಷ್ಣನ್ ಒಲಿದ್ ಬಿಟ್ಟು ಎಲ್ಲನೂ ತನ್ನ ತ್ಯಾಗ ಮಾಡಿಬಿಡ್ತಾಳೋ, ಇಲ್ಲಿ ಹುಟ್ಟುತ್ತಾನೆ ಎಲ್ಲನೂ ತ್ಯಾಗ ಮಾಡಿಬಿಟ್ಟು ಒಂದು ಪರಮಾತ್ಮ ಒಂದೊಂದು ಹೆಸರಿನಲ್ಲಿ ಶರಣಸತಿ ಲಿಂಗಪತಿ ಅಂದ್ಕೊಂಡ್ಬಿಟ್ಟು ಎನ್ನ ಪತಿ ಚೆನ್ನಮಲ್ಲಿಕಾರ್ಜುನ ಅಂತ ಹೇಳ್ಕೊಳೋದೊಂದು ದೀಕ್ಷೆ ಕೊಡುವಾಗ ಹುಟ್ಟಿದಾಗ ಏನು ಹೇಳಿರ್ತಾರೋ ಒಂದೇ ಒಂದು ಮಾತು ಶಾಕ್ ಹೊಡೆದಾಗೆ ಮಾತಾಡ್ತಾ ಮಾತಾಡ್ತಾ ಹೋಯ್ತಾ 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 ವಚನಗಳು, ಚರಜಂಗಮರ ವಚನಗಳನ್ನ ಅಧ್ಯಯನ ಮಾಡ್ತಾರೆ. ಈ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಅಂತ ಅಲ್ಲಿಂದ ಅನುಭವ ಮಂಟಪದಿಂದ ಬಸವಣ್ಣವ್ರ ಯುಗದಲ್ಲಿ ಆ ವಚನಗಳು ಏನು ರಚಿಸ್ತಿದ್ರು ಅದನ್ನೆಲ್ಲ ನಾಡಿನಾದ್ಯಂತ ಎಲ್ಲ ಕಡೆ ಪ್ರಚಾರ ಮಾಡ್ತಿದ್ರು. ಆ ಪ್ರಚಾರ ಮಾಡ್ತಕ್ಕಂಥ ವಚನಗಳು ಮಾದೇವಿ ಸಿಕ್ಕಿದಾದ್ಮೇಲೆ ಅಧ್ಯಯನ ಮಾಡಿ ಮಾಡಿ ದೊಡ್ಡ ವಚನಗಾರ್ತಿ ಆಗ್ಬಿಡ್ತಾಳೆ. ಗುರಿ ಮುಟ್ಬೇಕಂದ್ರೆ ಹೀಗೆ ಮುಟ್ಬೇಕಂತ ತೋರಿಸಿದ್ದು ನಮ್ದು ಒಂದೇ ಒಂದು ದಾರಿನಲ್ಲಿ ಹೋಗ್ಬೇಕನ್ನೋದನ್ನ ಅದು ನಾವು ಅಕ್ಕ ಮಾದೇವಿ. ಬೇರೆ ಯಾರಲ್ಲೂ ಅವರು ಹೋಗ್ತಾರೆ ದಾರಿ, ಅಲ್ಲೇನೋ ಆದಾಗ ಅಡ್ಡ ಆ ಕಡೆ ಈ ಕಡೆ ಹೋಗಿದ್ದಾರೆ. ಆದ್ರೆ ಗುರಿ ತಲುಪಿದ ಮಾತ್ರ ಶರಣ ತತ್ವದಲ್ಲಿ ಅಷ್ಟೇ ಅಲ್ಲ, ಭಕ್ತಿ ಮಾರ್ಗದಲ್ಲಿ ಹೋಗಿದ್ದು ಅತ್ಯಂತ ಗುರಿ ತಲುಪಿದ ಅಕ್ಕ ಮಹಾದೇವಿ ಅನ್ನೋದಕ್ಕೆ ಒಂದು ಸಾಕ್ಷಿ ಚನ್ನಮಲ್ಲಿಕಾರ್ಜುನಿಗೆ ರೀಚ್ ಆಗಿರುತ್ತೆ.